ಹಾಯ್, ನಮಸ್ತೆ ಎಲ್ರಿಗೂ, welcome back one more vlog. ಇದು ವೆಡ್ನೆಸ್ಡೇ ಮಾರ್ನಿಂಗ್ ಸ್ಟಾರ್ಟ್ ಮಾಡಿರುವಂಥ ವ್ಲಾಗ್, ಅಮಾವಾಸ್ಯೆ ದಿನ. ನಿನ್ನೆನೇ ಎಲ್ಲದೂ ಕೂಡ ಪೂಜೆಗೆ ರೆಡಿ ಮಾಡಿಟ್ಟಿದ್ದೆ, ಹಾಗಾಗಿ ತುಂಬ ಬೇಗ ಏನು ಎದ್ದೇಳಲಿಲ್ಲ. ಆರು ಗಂಟೆಗೆ ಎದ್ವಿ. ಆರು ಗಂಟೆಗೆ ಎದ್ದು ಜಯಂತ್ಗೆ ನಾನು ಕಸ ಹೊಡೆದ್ಕೊಟ್ರೆ ಜಯಂತ್ ನೆಲ ಒರೆಸಿದ್ರು. ಸೊ ಪ್ರತಿದಿನ ಮೇಡ್ ಬಂದು ಮಾಡ್ತಾರೆ ನೆಲ ಕಸ ಎಲ್ಲ. ಸೊ ನಾವಿವತ್ತು ಪೂಜೆ ಮಾಡ್ತಾ ಇದ್ವಿ ಅನ್ನೋ ಕಾರಣಕ್ಕೆ ನೆಲ ಕೂಡ ಒರೆಸ್ಕೊಂಡ್ವಿ. ಮತ್ತು ಅದು ಅವ್ರು ಬರೋದು, ಮೇಡ್ ಬರೋದು ಮಧ್ಯಾಹ್ನ ಆಗುತ್ತೆ, ಹಾಗಾಗಿ ಅವ್ರು ಬಂದಾಗ ಕೂಡ ಒರೆಸ್ಕೊಂಡು ಹೋದ್ರೆ ಆಯಿತು ಅಂತೇಳಿ. ಸೊ ಏನಾದರೂ ಪೂಜೆ ಮಾಡುವಾಗ ನಾವೇ ಒರೆಸ್ಕೊತೀವಿ. ಇನ್ನು ಬೆಳಗ್ಗೆ ಎದ್ದು ಒಳಗಡೆದೆಲ್ಲ ಕಸ ಹೊಡೆದು ನೆಲ ಒರೆಸಿ, ಹೊರಗಡೆದು ಕೂಡ ಕಸ ನೆಲ ಎರಡೂ ಆಯಿತು. ಸೊ ಹಾಗಾಗಿ ಫಸ್ಟ್ ಹೋಗಿ ನಾನು ಸ್ನಾನ ಮುಗಿಸ್ಕೊಂಬಂದೆ. ಸ್ನಾನ ಮುಗಿಸ್ಕೊಂಬರೋದ್ರೊಳಗಡೆ ಆರೂವರೆ ಆಗಿತ್ತು. ಇನ್ನು ಫಸ್ಟ್ ಬಂದು ನಾನು ಮಾಡೋದೇ ಕೆಲಸ, ಇವತ್ತು ಅಮಾವಾಸ್ಯೆ ಅಲ್ವಾ, ಹಾಗಾಗಿ ಬಾಗಿಲ ಮೇಲೆ ಗಂಧದಿಂದ ಸ್ವಸ್ತಿಕ್ ಆಗಿರ್ಬೋದು, ತ್ರಿಶೂಲ ಆಗಿರ್ಬೋದು, ಓಂ ಆಗಿರ್ಬೋದು ಬರಿತೀನಿ. ಸೊ ಫ್ರೆಂಡ್ಸ್, ಇದೆಲ್ಲ ನಾನು ಈ ಸ್ವಲ್ಪ ದಿನಗಳಿಂದಾನೇ ನಡ್ಸ್ಕೊಂಡ್ ಬರ್ತಾ ಇರೋಂಥದ್ದು. ತುಂಬ ಪೀಸ್ ಆಫ್ ಮೈಂಡ್ ಅಂತ ಅನ್ನಿಸ್ತಾ ಇದೆ. ಇದೆಲ್ಲ ಯಾಕೆ ಮಾಡ್ತಾ ಇದ್ದೀನಿ ಮತ್ತು ನನ್ನ ಮನೇನ ನಾನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ಕೊತೀನಿ. ಆ್ಯಂಡ್ ಇದು ಹೇಗಿರುತ್ತೆ ಅಂತಂದರೆ ಒಂದು ಪೂಜೆ ಲಾಗ್ ಆಗಿರುತ್ತೆ. ಹಾಗೆ ಕೆಲವೊಂದಷ್ಟು ವಿಚಾರಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಇವತ್ತು ಸಪ್ರೇಟ್ ಲಾಗ್ ಮಾಡ್ತಾ ಇದ್ದೀನಿ. ಈ ಒಂದು ಸಪ್ರೇಟ್ ಲಾಗ್ ನಿಮ್ಮೆಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಯಾಕಂದರೆ ನಂತರ ಸಾರಿ ನಮ್ಮ ಥರ ಸಿಚುವೇಶನ್ ಇವತ್ತು ನನಗಷ್ಟೇ ಅಲ್ಲ, ಎಷ್ಟೊಂದು ಜನಕ್ಕಿರುತ್ತೆ. ಆ ಮೈಂಡ್ಸೆಟ್ಟಿಂದ ಹೊರಗೆ ಬರೋದಕ್ಕೆ ಒಂದು ಮೋಟಿವೇಶ್ನಲ್ ಲಾಗ್ ಥರನೇ ಇರುತ್ತೆ ಅನ್ನೋದು ನನ್ನ ಕಡೆಯಿಂದ ನಿಮಗೆ. ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಫ್ರೆಂಡ್ಸ್, ನಿಮ್ಮ ಹತ್ರ ನಂದು ಒಂದೇ ಒಂದು ರಿಕ್ವೆಸ್ಟ್. ತುಂಬ ಜನ ಇಷ್ಟಪಟ್ಟು ಲಾಗ್ಸ್ ನೋಡ್ತಾ ಇದ್ದೀರಿ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿತಾ ಇದ್ದೀರಿ. ಸೊ ಒಂದು ವೇಳೆ ನಿಮ್ಗೆ ಏನಾದರೂ ನಮ್ಮ ಲಾಗ್ಸ್ ಇಷ್ಟ ಆಗ್ತಾ ಇದೆ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದೇ ಒಂದು ಸರಿ ಲೈಕ್ ಮಾಡಿ, ಮತ್ತು ನಿಮ್ಮ ಒಪಿನಿಯನ್ಸ್ ಏನಿದ್ರು ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ. ನಿನ್ನೆನೇ ಎಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿರೋದ್ರಿಂದ ತುಂಬ ಸಿಂಪಲ್ ಫ್ರೆಂಡ್ಸ್. ಇವತ್ತು ಇದು ತುಂಬ ಪೀಸ್ಫುಲ್ಲಲ್ಲಿ ಟೈಮ್ ಇರುತ್ತೆ, ಆರಾಮಾಗಿ ಪೂಜೆ ಮಾಡ್ಕೊತೀನಿ. ಹಾಗೆ ನನಗೆ ಬೆಳಗ್ಗೆ ಎದ್ದ ತಕ್ಷಣ ನಾನೊಂದು ಗ್ಲಾಸ್ ಬಿಸಿನೀರು ಕುಡಿತೀನಿ. ಗ್ಲಾಸ್ ಬಿಸಿನೀರು ಕುಡಿದು ಟ್ಯಾಬ್ಲೆಟ್ ಹಾಕೊತೀನಿ. ಯಾವ ಟ್ಯಾಬ್ಲೆಟ್ ಅಂತಂದರೆ ಥೈರಾಯ್ಡ್ಗೆ just twenty five M G. So normalise ಆಗಿರೋದಕ್ಕೆ as a feeding mother ಆಗಿ ಟ್ಯಾಬ್ಲೆಟ್ನ ಮಾತ್ರ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಲ್ಲ. ಸೊ ಸ್ಕಿಪ್ ಮಾಡದೇ ಇರೋದಕ್ಕೆ ಮೇ ಬಿ ನನ್ನ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅನ್ನೋದು ತುಂಬ ಬ್ಯಾಲೆನ್ಸ್ಡ್ ಆಗಿ ಮೇಂಟೈನ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಬೆಳಗ್ಗೆ ಎದ್ದು ಟ್ಯಾಬ್ಲೆಟು ಬಿಸಿನೀರು ಎಲ್ಲ ಆಗಿದ ತಕ್ಷಣ ಒಂದೊಂದು ದಿನ ಒಂದೊಂದು ಥರ ರೋಟೀನ್ಸ್ ಇರುತ್ತೆ ನಂದು, because I have three kids. So ಒಬ್ಬೊಬ್ಬರು ಒಂದೊಂದು ಥರ ಇದ್ದಾರೆ, ಹಾಗಾಗಿನೇ ನಂದು ಕೂಡ ಕೆಲಸಗಳು ಮತ್ತು ದಿನಚರಿ ಅನ್ನೋದು ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಇವತ್ತು ಪೂಜೆ ಅಲ್ವಾ, ಪೂಜೆಗಂತಾನೆ ಸಪ್ರೇಟ್ ಒಂದು ರೋಟೀನ್ ಇರುತ್ತೆ. ಇನ್ನು ಡೈಲಿ ನಾರ್ಮಲ್ ಡೇಸಲ್ಲಿ ನಾರ್ಮಲ್ ಡೇಸ್ ಥರನೇ ಒಂದು ಸಪ್ರೇಟ್ ರೋಟೀನ್ ಇರುತ್ತೆ. ಇವತ್ತೇನು ಅಂತಂದರೆ ಮಕ್ಕಳು ಮಲ್ಕೊಂಡಿದ್ದಾರೆ, ಆರಾಮಾಗಿ ಪೂಜೆ ಮುಗಿಸ್ಕೋಬೋದು. ಇನ್ನು ತಿಂಡಿನ ತುಂಬ ಸಿಂಪಲಾಗಿ ಪ್ರಿಪೇರ್ ಮಾಡ್ಕೊಳ್ಳೋವಂಥದ್ದು ಈ ಥರದ್ದೆಲ್ಲ ಮಾಡ್ತಾ ಇರ್ತೀನಿ. ಆದರೆ ಬೆಳಗ್ಗೆ ಎದ್ದ ತಕ್ಷಣ ನನ್ನ ರೋಟೀನ್ ಸ್ಟಾರ್ಟ್ ಆಗೋದೇ ಒಳ್ಳೆ ಹಾಡುಗಳಿಂದ, ಅದು ಮತ್ತು devotional songs only. So devotional songs ಆಯಿತು ಅಂತಂದಾಗ ಇನ್ನೂ ಕೇಳುವಂಥ ಮನಸ್ಥಿತಿ ಇತ್ತು ಅಂತಂದರೆ ಹಳೇ ಫಿಲ್ಮ್ ಸಾಂಗ್ಸ್ಗಳನ್ನ ಕೇಳ್ತಾ ಇರ್ತೀನಿ. ತುಂಬ ಓಲ್ಡ್ ಅಲ್ಲ, ಒಂದು ನೈಂಟೀಸ್ ಕಿಡ್ ಪ್ಲೇ ಲಿಸ್ಟ್ ಏನಿರುತ್ತೆ ಆ ಥರದ್ದು ಆ ಥರದ್ದು ಕೆಲವೊಂದಷ್ಟು ಹಾಡುಗಳಿದೆಯಲ್ಲ, ಅದನ್ನೆಲ್ಲ ಕೇಳೋದಕ್ಕೆ ತುಂಬ ಇಷ್ಟ. ಸಾಂಗ್ಸ್ಗಳಿಗೆ ಕೆಲವೊಂದಷ್ಟು ಪವರ್ ಇದೆ, ಆ ಮ್ಯೂಸಿಕ್ಗೆ ಆ ಪವರ್ ಇದೆ. ಏನು ಪವರ್ ಅಂತಂದರೆ ಮನುಷ್ಯನನ್ನು ಎನರ್ಜೆಟಿಕ್ ಆಗಿ ಮಾಡುವಂಥದ್ದು, ತನ್ನ ಎಲ್ಲ ಎಮೋಷನ್ಸ್ನು ಕೂಡ ಕಂಟ್ರೋಲ್ ಮಾಡುವಂಥದ್ದು, ಮತ್ತು ನಮ್ಮದು ಎಮೋಷ್ನಲ್ ಸ್ಟೇಟ್ ಏನಿದೆ ಅದು ನಾರ್ಮಲೈಸ್ ಆಗಿರೋದಕ್ಕೆ ಹಾಡುಗಳು ತುಂಬ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ್. ಅದರಲ್ಲೂ ನಾನು ಕೇಳುವಂಥದ್ದು ಭಕ್ತಿಗೀತೆಗಳು. ಯಾವ ಥರದ್ದು ಅಂತಂದರೆ ಫಸ್ಟು ನಾನು ಎದ್ದ ತಕ್ಷಣ ಹಾಕೋದೇ ಸುಪ್ರಭಾತ, ಅದಾಗಿದ ತಕ್ಷಣ ದೇವಕಿನಂದನ ರಾಯರ್ ಸಾಂಗು, ಅದಾಗಿದ ತಕ್ಷಣ ಮತ್ತೆ ನಾನು ಮೇಯ್ನಾಗಿ ಕೇಳೋದು ಅಂತಂದರೆ ಗಜೇಂದ್ರ ಮೋಕ್ಷ ಅಂತ. ಸೊ ಗಜೇಂದ್ರ ಮೋಕ್ಷ ಕೇಳಿದ್ರೆ ಫ್ರೆಂಡ್ಸ್ ಯಾವುದೇ ಕಾರಣಕ್ಕೂ ನಮಗೆ ನಮ್ಮ ಮನೇಲಿ ಕೆಟ್ಟದ್ದು ಅನ್ನೋದು ನಡೆಯಲ್ಲ, ನಡೀತಾ ಇದ್ದರೆ ಕ್ರಮೇಣ ಕಡಿಮೆ ಆಗುತ್ತೆ. ಗಜೇಂದ್ರ ಮೋಕ್ಷ ಒಂದು ಕೇಳ್ತೀನಿ. ಹಾಗೆ ಕೆಲವೊಂದಷ್ಟು ಮಂತ್ರಗಳಿದೆ. ಯಾವುದು ಅಂತಂದರೆ ಇದು ಲಕ್ಷ್ಮೀ ನರಸಿಂಹಸ್ವಾಮಿದೊಂದು ಮಂತ್ರ ಇದೆ ಫ್ರೆಂಡ್ಸ್, ಅದನ್ನು ಕೇಳಿದ್ರು ಕೂಡ ಮೈಂಡ್ ಎಷ್ಟು ರಿಲ್ಯಾಕ್ಸ್ಡ್ ಆಗುತ್ತೆ ಗೊತ್ತಾ. ಆಮೇಲೆ ಇತ್ತೀಚೆಗೆ ಒಂದು ಬೆಸ್ಟ್ ಮ್ಯೂಸಿಕ್ ನನಗೆ ಫೇವ್ರೇಟ್ ಅಂತಂದರೆ ತಿರುಪತಿ ತಿಮ್ಮಪ್ಪನೊಂದು ಸಾಂಗ್ ಇತ್ತೀಚೆಗೆ ನನ್ನ ಕಿವಿಗೆ ಬಿದ್ದಿದ್ದು ಆದಿಶೇಷ ಅಂತೇಳಿ. ಆ ಹಾಡು ಕೇಳ್ತಾ ಇದ್ದರೆ ಪ್ರತಿಯೊಂದನ್ನು ಮರ್ತೋಗ್ಬೇಕು, ಅಷ್ಟು ಖುಷಿಯಾಗುತ್ತೆ. ಪರ್ಸ್ನಲಿ ನನಗೆ ವಿಷ್ಣು ದೇವ ಅಂತಂದರೆ ತುಂಬ ಇಷ್ಟ. ಅವರು ವಿಷ್ಣು ಅಂದಿದ ತಕ್ಷಣ ನನ್ನ ಮನಸ್ಸಲ್ಲಿ ಎಲ್ಲೂ ಇಲ್ಲದಂಥ ಒಂದು ಸಂತೋಷ ಆಗುತ್ತೆ. ಸೊ ಹಾಗಾಗಿ ಆ ಹಾಡೊಂದು ಕೇಳ್ತೀನಿ. ಬಿಟ್ಟರೆ ತಿರುಪತಿ ತಿಮ್ಮಪ್ಪನ ಸಾಂಗ್ಸ್ ತುಂಬಾ ಕೇಳ್ತೀನಿ. ಒಟ್ಟು ಫ್ರೆಂಡ್ಸ್, ನಾನು ಪೂಜೆ ಮುಗಿಯೋವರೆಗೂ, ಅಷ್ಟೋತ್ತರ ಶತನಾಮಾವಳಿ ಹೇಳಿ ಮುಗಿಸೋವರೆಗೂ ಹಾಡುಗಳು ಕಿವಿಗೆ ಬೀಳ್ತಾನೆ ಇರುತ್ತೆ. ಆ ಥರದೊಂದು ಅಭ್ಯಾಸ ನನಗೆ ಇರುವಂಥದ್ದು. ಮತ್ತು ನನ್ನ ಮನಸ್ಥಿತಿ ಮುಂಚೆಗಿಂತ ತುಂಬ ಕಂಟ್ರೋಲಿಂಗ್ ಬಂದಿದೆ. ಅಂದರೆ ಏನೇನೋ ಯೋಚನೆ ಮಾಡ್ತಿರ್ತೀವಿ ಬೆಳಗ್ಗೆ ಎದ್ದು, ಆ ಚಿಂತೆ ಈ ಚಿಂತೆ, ಅದು ಕಟ್ಟಬೇಕು ಇದು ಕಟ್ಟಬೇಕು, ಆ ಪ್ರಾಬ್ಲಮ್ ಬಂತು ಮತ್ತೊಂದು ಬಂತು ಅಂತ ಯೋಚನೆ ಮಾಡ್ತಿರ್ತೀವಿ. ಬಟ್ ಹಾಡು ಕೇಳ್ತಾ ಕೆಲಸಗಳು ಮಾಡ್ತಾ ಇರೋವಾಗ ಮೈಂಡ್ ಎಲ್ಲೋ ಒಂದು ಕಡೆ ಇದನ್ನೆಲ್ಲ ಮರೆತು ಒಂದು ಒಂದು ಕಾನ್ಸ್ಟೆಂಟ್ ಸ್ಟೇಟ್ ಆಗಿರ್ಬೋದು, ಪಾಸಿಟಿವ್ ಸ್ಟೇಟ್ ಆಗಿರ್ಬೋದು ಬಂದಿರುತ್ತೆ. ನಂತರ ನಾವೇನೇ ಯೋಚನೆ ಮಾಡಿದ್ರು ಕೂಡ ಆ್ಯಕ್ಚುಲ್ ಆಗಿ ಪ್ರಾಬ್ಲಮ್ಸ್ಗಳಿಗೆ ಸೊಲ್ಯೂಷನ್ ಸಿಕ್ಕಂಗೆ ಒಂದೊಂದೇ ಒಂದೊಂದೇ ಸಿಗ್ತಾ ಹೋಗುತ್ತೆ. ಎಲ್ಲಿಂದ ಬರುತ್ತೆ ಅದು ಅಂತ ಕೇಳೋದಾಯಿತು ಅಂತಂದರೆ ನಮ್ಮ ಮೈಂಡಿಂದನೇ ಬರುತ್ತೆ. ಯಾವಾಗ ನಾವು ತುಂಬ ಕೂಲಾಗಿ ಹ್ಯಾಂಡಲ್ ಮಾಡ್ತೀವಿ ಅವಾಗ ಎಲ್ಲಿಲ್ಲದಂಥ ಐಡಿಯಾಗಳು ನಮ್ಮಲ್ಲೇ ಬರುತ್ತೆ. ಸೊ ನಮ್ಮ ಮೈಂಡೇ ತುಂಬ ಫ್ಲಕ್ಚುಯೇಷನ್ ಆಗ್ತಿದೆ ಅಂತಂದರೆ ನಮ್ಗೆ ಯಾವುದನ್ನು ಕೂಡ ಹ್ಯಾಂಡಲ್ ಮಾಡೋಷ್ಟು ಎಬಿಲಿಟಿ ಇರಲ್ಲ. ನನ್ ಕೇಳೋದಾಯ್ತು ಅಂತಂದರೆ ರೋಟೀನ್ಸ್ ಹೇಗಿರಬೇಕು ಅಂದರೆ ಬೆಳಗ್ಗೆ ಎದ್ದಾಗ ತುಂಬ ಇಂಪಾರ್ಟೆಂಟ್ ನಮ್ಮ ಮೈಂಡ್ಗೆ, ನಮ್ಮ ಬಾಡಿಗೆ, ಎರಡಕ್ಕೂ ಯಾವ್ದು ಇಷ್ಟ ಆಗುತ್ತೆ, ಏನು ಮಾಡಿದ್ರೆ ಇಷ್ಟ ಆಗುತ್ತೆ ಅನ್ನೋದು ನಮಗೆ ಏನಾದರೂ ಅರ್ಥ ಆಗ್ಬಿಡ್ತು ಅಂತಂದರೆ ನಾವು ಎಷ್ಟು ಚೆನ್ನಾಗಿ ತೊಗೊಂಡೋಗ್ತೀವಿ ನಮ್ಮ ಒಂದು ಲೈಫ್ ರೋಟೀನ್ಸ್ನ ಅಂತಂದರೆ ತುಂಬ ಮೀನಿಂಗ್ಫುಲ್ ಆಗಿರುತ್ತೆ. ಸೊ ಅದು ನಂಗೆ ತುಂಬ ಇಷ್ಟ ಆಗುತ್ತೆ. ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ಮೀನಿಂಗ್ಫುಲ್ ಆಗಿರ್ಬೇಕು ನಮ್ಮ ಲೈಫ್, ತುಂಬ ಬೋರಿಂಗ್ ಅನ್ನಿಸ್ಬಾರ್ದು ಅನ್ನೋದು ನನ್ನ ಥಾಟ್. ಸೊ ಹಾಗಾಗಿ ನನಗೇನು ಇಷ್ಟ ಆಗುತ್ತೆ ಅದನ್ನೆಲ್ಲ ರೆಗ್ಯುಲರ್ ಆಗಿ ಮಾಡ್ತೀನಿ. ಹಾಗೆ ಇನ್ನೊಂದು ಕೂಡ ಸೀಕ್ರೆಟ್ ಹೇಳ್ತೀನಿ. ಸೊ ಏನಪ್ಪ ಅಂತಂದರೆ ಈ ದ್ವಾರ ಪೂಜೆ ಅಂತ ಏನು ಕರೀತಾರೆ. ಸೊ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ, ಇದೆ ಹೊಸ್ತಲನ್ನು ಅಲಂಕಾರ ಮಾಡಿ ಹೊಸ್ತಲಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ನಾವು ಪೂಜೆ ಮಾಡುವಂಥದ್ದಿದೆಯಲ್ಲ, ಇದು ನಮ್ಮ ಒಳಿತಿಗೆ ತುಂಬ ಮೇನ್ ರೋಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಬಾಗಿಲು ಅಂತಂದರೆ ನಾವು ಲಕ್ಷ್ಮಿಗೆ ಹೋಲಿಸ್ತೀವಿ. ಸೊ ಆ್ಯಕ್ಚುಲಾಗಿ ಈ ಕೆಳಭಾಗದಲ್ಲಿ ಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ತಾರೆ, ಇನ್ನು ಮೇಲ್ಭಾಗದಲ್ಲಿ ಗೌರಿ ಇರ್ತಾಳೆ ಅಂತ ಹೇಳ್ತಾರೆ. ನನಗೆ ಗೊತ್ತಿರಲಿಲ್ಲ ಈ ವಿಚಾರ. ಸೊ ನಾನು ಕೆಲವೊಂದಷ್ಟು ಕತೆಗಳನ್ನ ಕೇಳ್ತಾ ಇರ್ತೀನಿ ಫ್ರೆಂಡ್ಸ್ ಫ್ರೀ ಟೈಮ್ ಇದ್ದಾಗ. ಸೊ ಹಾಗಾಗಿನೇ ಪ್ರತಿಯೊಂದು ಈ ಥರ ಸಣ್ಣ ಪುಟ್ಟ ವಿಚಾರಗಳನ್ನ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸೊ ನಾವು ಲಕ್ಷ್ಮಿಗೆ ಯಾವ ಥರ ಅಲಂಕಾರ ಮಾಡ್ತೀವೋ ಅದೇ ಥರ ಗೌರಿಗೂ ಕೂಡ ಪ್ರಾಮುಖ್ಯತೆ ಕೊಡಬೇಕು ಅಂತ ಹೇಳ್ತಾರೆ. ಸೊ ನನಗೆ ಈ ಕತೆ ಗೊತ್ತಾದಾಗಿಂದ ಕೆಳಗಡೆ ಅಷ್ಟೇ ಅಲ್ಲ, ಮೇಲ್ಭಾಗದಲ್ಲಿ ಇರುತ್ತಲ್ಲ ಬಾಗಿಲ ಮೇಲ್ಭಾಗದಲ್ಲೂ ಕೂಡ ಅರಿಶಿನ ಹಚ್ಚಿ ಕುಂಕುಮ ಹಚ್ಚಿ ಅದಕ್ಕೂ ಕೂಡ ಪ್ರತಿ ಸರಿ ಗೌರಿನ ನೆನೆಸಿ ಪೂಜೆ ಮಾಡ್ತೀನಿ. ಸೊ ಹಾಗಾಗಿ ಒಳಿತಾಗುತ್ತೆ. ಕಂಟಿನ್ಯೂಯಸ್ ಆಗಿ ಯಾರು ಹೊಸ್ತಿಲನ್ನು ಈ ಥರ ಪೂಜೆ ಮಾಡ್ಕೊತ ಬರ್ತಾರೆ ಅವ್ರ ಮನೆಯಲ್ಲಿ ತುಂಬ ಒಳಿತಾಗ್ತಿರುತ್ತೆ ಅಂತ ಹೇಳ್ತಾರೆ. ದಿವ್ಯಾ, ಮತ್ತು ನಿಮಗೇನು ಒಳಿತಾಗಿದೆ ಅಂತ ಕೇಳ್ಬೋದು ನೀವು ಫ್ರೆಂಡ್ಸ್. ತುಂಬ ಜನಕ್ಕೆ ಗೊತ್ತಿರುತ್ತೆ, ಬಟ್ ನ್ಯೂ ಸಬ್ಸ್ಕ್ರೈಬರ್ಸ್ಗಾಗಿರ್ಬೋದು ಅಥವಾ ಹೊಸ್ದಾಗಿ ನೋಡ್ತಾ ಇರೋಂಥವ್ರಿಗಾಗಿರ್ಬೋದು, ನಮ್ಮ ಬಗ್ಗೆ ಗೊತ್ತಿಲ್ಲದೆ ಇರ್ಬೋದು, ಅಥವಾ ನಮ್ಮ ಲೈಫ್ ಗೊತ್ತಿಲ್ಲ, ಇದೇ ಥರ ಇದ್ದರು ಇವರು ಅಂತ ಅಂದ್ಕೊಂಡಿರ್ಬೋದು. ಇಲ್ಲ, ನಮ್ಮ ಲೈಫು ತುಂಬ ಅಂದರೆ ತುಂಬ ಕೆಟ್ಟದಾಗಿರುವಂಥ ಸಿಚುವೇಶನಿಂದ ಈ ಒಂದು ಸಿಚುವೇಶನ್ಗೆ ಬರ್ತಾ ಇರೋದು ನಾವು. ಅದಕ್ಕೆಲ್ಲ ಕಾರಣ ಏನು ದಿವ್ಯಾ ಅಂತ ಕೇಳ್ಬೋದು. ಈ ಪೂಜೆ ಪುನಸ್ಕಾರನ ಅಂತಲೂ ಕೇಳ್ಬೋದು ಕೆಲವೊಬ್ಬರು. ಇಲ್ಲ, ಇದಷ್ಟೇ ಅಂತ ಹೇಳೋಕ್ಕಾಗಲ್ಲ. ನಮ್ಮ ಕೆಲಸಗಳು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ನಾವೇನೇ ಕೆಲಸ ಮಾಡಲಿ, ಒಂದು ಪಾಸಿಟಿವ್ ಅನ್ನೋದು ಪಾಸಿಟಿವ್ ಕೆಲಸಗಳು ಮಾತ್ ಮಾಡಿದರೆ ಮಾತ್ರ ಬರುತ್ತೆ. ದೇವರ ಆಶೀರ್ವಾದ ಇದ್ದರೆ ಮಾತ್ರ ಬರುತ್ತೆ. ಸೊ ದೇವರ ಆಶೀರ್ವಾದ ಹೇಗೆ ಬರುತ್ತೆ? ನಾವು ದೇವರಿಗೆ ಸೇವೆ ಮಾಡಿದ್ರೆ ಮಾತ್ರ ಬರುತ್ತೆ. ಸೊ ಇದನ್ನೆಲ್ಲ ಒಂದು ಕನೆಕ್ಟಿವಿಟಿಯನ್ನು ನಾನು ಬೆಳೆಸ್ಕೊಂಡು ಇದನ್ನಿಷ್ಟನ್ನು ಫಾಲೋ ಮಾಡ್ತೀನಿ. ಹಾಗೆ ಇನ್ನೊಂದು ಅರ್ಥ ಹೇಳ್ಬಿಡ್ತೀನಿ, ಯಾಕೆ ನಾವು ಬೆಳಗ್ಗೆ ಎದ್ದು ಬಾಗಿಲನ್ನು ಈ ರೀತಿಯಾಗಿ ಇಟ್ಕೋಬೇಕು ಅಂತಂದರೆ, ಪ್ರತಿದಿನ ರಾತ್ರಿ ದರಿದ್ರ ದೇವತೆ ಅಂದರೆ ಜ್ಯೇಷ್ಠ ದೇವಿ ಅಂತಾರಲ್ವ, ಸೊ ಸಮಯ ಇದ್ದರೆ ಆ ತಾಯಿಯ ಒಂದು ಕಥೆಯನ್ನು ಕೇಳಿ ನಿಮಗೆ ತುಂಬ ವಿಚಾರಗಳು ಅರ್ಥ ಆಗುತ್ತೆ. ನಾನು ಕೂಡ ಸಿಂಪಲಾಗಿ ಹೇಳ್ಬಿಡ್ತೀನಿ. ಅವರು ಪ್ರತಿ ರಾತ್ರಿ ಎಲ್ಲರ ಮನೆ ಮುಂದೆ ಬಂದು ಕೂರ್ತಾರೆ. ಯಾರ ಮನೆ ಬೆಳಗ್ಗೆ ಎದ್ದು ಒಂದು ಸಮಯದಲ್ಲಿ ಆ ಧೂಳನ್ನು ಅಂದರೆ ಹೊಸ್ತಿಲ ಮೇಲೆ ಆ ಜ್ಯೇಷ್ಠ ದೇವಿ ಅನ್ನೋ ತಾಯಿ ಕೂತಿರ್ತಾಳಲ್ಲ, ಸೊ ಅವರನ್ನು ಪೊರ್ಕೆಯಿಂದ ಓಡಿಸಲ್ಲ, ಅವ್ರ ಮನೆಯಲ್ಲಿ ದರಿದ್ರ ದೇವಿ ಒಳಗಡೆ ಬಂದು ಅವರ ದುಃಖ, ಅವರ ನಷ್ಟ, ಅವರ ಒಂದು ಕೊಳುಕನ್ನು ಜಾಸ್ತಿ ಮಾಡ್ತಾರೆ ಅಂತ ಕತೆ ಇದೆ. ಮೀನ್ಸ್ ಸಾಕ್ಷಾತ್ ವಿಷ್ಣು ಮತ್ತು ಮಹಾಲಕ್ಷ್ಮಿನೇ ಜ್ಯೇಷ್ಠ ದೇವಿಗೆ ಆ ಒಂದು ವರವನ್ನು ಕೊಟ್ಟಿರೋದು. ಮೀನ್ಸ್ ಆ ಒಂದು ವರ ಅಂತಂದರೆ ಆ ಶಕ್ತಿಯನ್ನು ಕೊಟ್ಟಿರೋದು. ಯಾಕಂದರೆ ಪೂಜೆ ಪುನಸ್ಕಾರಗಳಿಗೆ ವಿರುದ್ಧವಾಗಿ ಇರೋದೇ ಜ್ಯೇಷ್ಠ ದೇವಿ ಅಂತ ಕರೀತಾರೆ. ಮಹಾಲಕ್ಷ್ಮಿ ಮತ್ತು ಜ್ಯೇಷ್ಠ ದೇವಿ ಸ್ವಂತ ಅಕ್ಕ ತಂಗಿರಾದರೂ ಕೂಡ ಎಷ್ಟೋ ನಡುವೆ ಡಿಫ್ರೆನ್ಸ್ಗಳನ್ನು ಇಟ್ಕೊಂಡು ಅವರು ಸಮುದ್ರ ಮಂಥನ ಆಗೋವಾಗ ಹೊರಗೆ ಬಂದಿದ್ದಾರೆ ಅನ್ನೋದೊಂದು ಕತೆ. ಸೊ ಫ್ರೆಂಡ್ಸ್, ಆ್ಯಕ್ಚುಲಾಗಿ ನಾನು ಈ ಕತೆನ ಓಪನ್ ಮಾಡಿಬಿಟ್ರೆ ತುಂಬ ವಿಚಾರಗಳಿದೆ ತಿಳ್ಕೊಳ್ಳೋಕ್ಕೆ. ಬಟ್ ಇದೆಲ್ಲ ನನಗೆ ಒಂದೇ ದಿನ ಗೊತ್ತಾಗಲಿಲ್ಲ. ಪ್ರ ದಿನೇ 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 ಕೇಳ್ತಾ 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 ಗೊತ್ತಾಯಿತು. ಆವಾಗಲಿಂದನೇ ನಾವು ಮಾಡ್ತಿರೋ ಎಷ್ಟೋ ತಪ್ಪುಗಳನ್ನು ಸರಿಪಡಿಸ್ಕೊತ ಪಡಿಸ್ಕೊತ ಬರೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಹಾಗೆ ಹೆಣ್ಮಕ್ಳು ಮನೇಲಿ ಚೆನ್ನಾಗಿರ್ಬೇಕು, ಹಿಂಗೆ ಲಕ್ಷಣವಾಗಿರಬೇಕು, ಕೆಲಸಗಳು ಮಾಡ್ಕೊತಾ ಇರಬೇಕು. ಕೆಲವೊಮ್ಮೆ ಆಗಲ್ಲ, ಆಗದೇ ಇದ್ದಾಗ ಸರಿ, ಬಟ್ ಕಂಪಲ್ಸರಿ ಮಾಡಲೇಬೇಕು, ಇವತ್ತು ಈ ಥರ ಇರಲೇಬೇಕು ನಾನು, ಆ್ಯಂಡ್ ಇದನ್ನೆಲ್ಲ ನಾನು ನಡೆಸಬೇಕು, ನನ್ನ ಮನೆಗೆ ಒಳಿತಾಗಬೇಕು ಅಂತ ಏನಾದರೂ ಇತ್ತು ಅಂತಂದಾಗ ಈ ಥರದ್ದೆಲ್ಲ ಮಾಡೋವಂಥದ್ರಲ್ಲಿ ತಪ್ಪಿಲ್ಲ. ಮತ್ತು ಅದರಲ್ಲೂ ಈ ಥರದ್ದೆಲ್ಲ ನಡೆಸಬೇಕಾಗಿರೋದು ನಮ್ಮ ಕರ್ತವ್ಯ ಅನ್ನೋದು ಕೂಡ ನನ್ನ ನನ್ನಲ್ಲಿ ಇರುವಂಥ ದೊಡ್ಡ ಭಾವನೆ. ಯಾಕಂದರೆ ನನ್ನ ಗಂಡಂಗೆ ಯಾವತ್ತೂ ಅನ್ನಿಸ್ಬಾರ್ದು ನನ್ನಿಂದ ಏನೋ ಒಂದು ಮಿಸ್ ಆಗ್ತಾ ಇದೆ ಮನೇಲಿ ಅಂತ ಹೇಳಿ. ಇವತ್ತಿಗೂ ಅಷ್ಟೇ ಅಲ್ಲ, ಪ್ರತಿದಿನ ನಾನು ತುಂಬ ಜಾಗೃತೆಯಿಂದ ಇರ್ತೀನಿ. ಯಾಕಂದರೆ ನನ್ನಿಂದ ಏನಾದ್ರು ತಪ್ಪಾಗುತ್ತಾ ಮನೇಲಿ, ನಾನೇ ಏನಾದರೂ ಮಿಸ್ಟೇಕ್ ಮಾಡ್ತಾ ಇದ್ದೀನ ಅಂತೇಳಿ. ಯಾವಾಗಾದರೂ ತುಂಬ ದುಃಖ ಆಗಿದೆ ಅಂತಂದರೆ ನಾನು ಯೋಚನೆ ಮಾಡೋದು ಏನು ಅಂತಂದರೆ, ಆ್ಯಕ್ಚುಲಿ ನಾನೇನಾದರೂ ಮಿಸ್ಟೇಕ್ ಮಾಡಿದ್ನಾ ಅಂತ ಫಸ್ಟು ನನ್ನ ಮೇಲೆ ಹಾಕೊತೀನಿ ನಾನು, ಅದಾದಮೇಲೆ ಹೊರಗಡೆ. ಹಾಗಂತ ಪ್ರತಿ ಸರಿ ನಮ್ಮ ಮೇಲೇ ಹಾಕೊಳ್ಳೋದು ತಪ್ಪು ತಪ್ಪು. ಎಲ್ಲ ಸರಿ ಇದ್ದು ಆಮೇಲೆ ನಾವು ಬೇಕಿದ್ರೆ ಹೊರಗಡೆಯಿಂದ ಏನಾದರೂ ರಾಂಗ್ ಆಯಿತಾ ಅಂತ ಕೂಡ ಯೋಚನೆ ಮಾಡಬೇಕು. ಹಾಗೆ ಪೂಜೆ ವಿಚಾರಕ್ಕೆ ಬಂತು ಅಂದರೆ, ಇವಾಗ ನಾನು ರಂಗೋಲಿ ಏನು ಹಾಕಿದೆ, ಆ ರಂಗೋಲಿ ಹಾಕಿದ್ದು ಅಕ್ಕಿ ಹಿಟ್ಟು. ಸೊ ಸಪ್ರೇಟಾಗಿ ನಾನು ಒಂದು ಸರಿ ಪುಡಿ ಮಾಡಿ ಅದನ್ನು ಜರಡಿ ಹಿಡಿದು ಅಕ್ಕಿ ಹಿಟ್ಟನ್ನು ಇದಕ್ಕಂತಲೇ ಮಾಡಿ ಕೂರಿಸಿರುವಂಥದ್ದು. ಯಾಕಂದರೆ ಅಕ್ಕಿ ಹಿಟ್ಟಿಂದ ರಂಗೋಲಿ ಬಿಡಿಸಿ ಅದ್ರ ಮೇಲೆ ಕಳಸ ಸ್ಥಾಪನೆ ಮಾಡೋದು ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ ಅಂತ ಗೊತ್ತಾದ ಮೇಲೆ ಇದನ್ನು ಫಾಲೋ ಮಾಡ್ತಾ ಇದ್ದೀನಿ. ಸುಮಾರು ದಿನಗಳೇ ಆಯಿತು ಆಲ್ರೆಡಿ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆ ಪೂಜೆಗೆ ಇದೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಒಂದು ಚೆಂಬು ನೀರನ್ನು ಪೂರ್ತಿ ದೇವ್ರಿಗಂತಲೇ ತುಂಬ್ಕೊಂಬಂದು ಇಟ್ಟಿರ್ತೀನಿ, ಸಿಂಕಿಂದನೇ ತುಂಬ್ಕೊಂಬರ್ತೀನಿ. ಅಥವಾ ತುಂಬಿದ ಕೊಡ ಇತ್ತು ಅಂತಂದರೆ ಅದರಿಂದನೂ ತೊಗೋಬೋದು. ನಮ್ಮ ಮನೇಲಿ ತುಂಬಿದ ಕೊಡ ಇಲ್ವಲ್ಲ, ಸಿಂಕ್ ಅಂತಂದರೆ ಒಂಥರ ಗಂಗಾ ಮಾತೆಗೆ ನಾವು ಹೋಲಿಸ್ತೀವಿ ನಲ್ಲಿ ಅಂತಂದರೆ, ಹಾಗಾಗಿ ಅಲ್ಲಿಂದನೇ ತುಂಬ್ಕೊಂಬರುವಂಥದ್ದು. ಆಮೇಲೆ ದೇವರಿಗೆ ಯೂಸ್ ಮಾಡುವಂಥದ್ದು ಏನೇ ನೀರಾಗಿರಲು ಕೂಡ ಸಿಂಕಿಂದನೇ ತರೋದು. ಇನ್ನು ಬೇರೆ ಬೇರೆ ಥರ ತುಂಬ ಇನ್ನೂ ಪೂಜೆ ಥರ ಏನೋ ಮಾಡ್ತಿದ್ದೀವಿ ಅಂತಂದಾಗ ಕೆಳಗಡೆ ಒಂದು ನಲ್ಲಿ ಇದೆ, ಅಲ್ಲಿಂದ ತೊಗೊಂಬಂದ್ಕೊಂಡ್ರೆ ಆಯಿತು ಅಂತೇಳಿ ಅಲ್ಲಿಂದ ತೊಗೊಂಬರ್ತಾ ಇರ್ತೀನಿ ಸಮ್ಟೈಮ್ಸು. ಇನ್ನು ಫ್ರೆಂಡ್ಸ್, ನಾನು ಮಾಡುವಂಥ ಪೂಜೆ ಏನಪ್ಪ ಅಂತಂದರೆ ನಿತ್ಯ ಪೂಜೆ. ಅದನ್ನು ತುಂಬ ಚೆನ್ನಾಗಿ ಫಾಲೋ ಮಾಡಬೇಕು ಯಾರೇ ಆಗಿರಲಿ. ನಾನಷ್ಟೇ ಅಲ್ಲ ಫ್ರೆಂಡ್ಸ್, ತುಂಬ ಜನ ಆ ಪೂಜೆ ಈ ಪೂಜೆ ಅದು ಇದು ವ್ರತಗಳೆಲ್ಲ ಮಾಡ್ತಾ ಇರ್ತಾರೆ. ಹೌದು, ಎಲ್ಲದೂ ಮಾಡೋದಕ್ಕೊಂದು ಅರ್ಥ ಇದೆ, ಒಂದು ಪ್ರತಿಯೊಂದಕ್ಕೂ ಒಂದು ಸ್ಥಾನ ಇದೆ, ಮಾಡಬಹುದು, ಮಾಡಲೇಬೇಕು. ಎಷ್ಟೊಂದು ಜನ ಅದರಿಂದ ಫಲಗಳು ಪಡ್ಕೊಂಡಿದ್ದಾರೆ. ಆದರೆ ನಿತ್ಯ ಪೂಜೆಯನ್ನು ಮರೆತರೆ ನಮಗೆ ಯಾವುದೇ ರೀತಿಯಾಗಿ ಲಾಭನೇ ಇರಲ್ಲ. ನಿತ್ಯ ಪೂಜೆ ಅಂತಂದರೆ ಪ್ರತಿದಿನ ಮಾಡಲೇಬೇಕಾಗಿರುವಂಥದ್ದಲ್ವ. ಯಾವ ಮನೆಯಲ್ಲಿ ಪ್ರತಿದಿನ ದೀಪ ಬೆಳಗುತ್ತೆ ಅಲ್ಲಿ ಕರ್ಮ ಕಳೆಯುತ್ತೆ ಅಂತ ಹೇಳ್ತಾರೆ. ಅದರಲ್ಲೂ ಎಣ್ಣೆ ನಾನು ಹಚ್ಚೋದು ಎಳ್ಳೆಣ್ಣೆಯನ್ನೇ ಯೂಸ್ ಮಾಡ್ತೀನಿ, ಯಾಕಂದರೆ ಶನಿ ಮಹಾತ್ಮನಿಗೆ ತುಂಬ ಇಷ್ಟ, ಇನ್ನು ತಿರುಪತಿ ತಿಮ್ಮಪ್ಪ ಮಹಾಲಕ್ಷ್ಮಿಗೂ ಇಷ್ಟ. ಸೊ ಎಳ್ಳೆಣ್ಣೆಯಿಂದ ದೀಪ ಹಚ್ಚಿದ್ರೆ ಅದು ಯಾವ ಥರ ಕರಗುತ್ತೆ ಆ ಥರ ನಮ್ಮ ಕಷ್ಟಗಳು ಕೂಡ ಕರಗುತ್ತೆ ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಇನ್ನು ವ್ರತಗಳು ಅದು ಇದು ಅದೆಲ್ಲದೂ ಕೂಡ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ, because ನನ್ನ ಸಿಚುವೇಶನ್ ಸರಿ ಇಲ್ಲ, ಯಾವುದೇ ರೀತಿಯಾಗಿ ಅರ್ಧಂಬರ್ಧ ಆಗಬಾರ್ದು ಅಂತೇಳಿ. ಸೊ ಆಮೇಲೆ ಯಾವುದು ಮಾಡಬೇಕು ಅಂತಲೂ ಅಂದ್ಕೊಂಡಿಲ್ಲ ಫ್ರೆಂಡ್ಸ್. ಪ್ರತಿದಿನ ನಿತ್ಯ ಪೂಜೆ ಮಾಡಿದ್ರೆ ಸಾಕು. ದೀಪ ಬೆಳಗ್ಗೆ ಒಂದ್ಸರಿ ದೀಪ, ಸಂಜೆ ನನ್ನ ಮಗನಿಗೆ ದೀಪ ಹಚ್ಚೋದನ್ನು ಅಭ್ಯಾಸ ಮಾಡಿಸ್ಬಿಟ್ಟಿದ್ದೀನಿ. ಅದು ಒಂದು ತುಂಬ ಒಳ್ಳೇದಾಯಿತು ಇತ್ತೀಚೆಗೆ. ನಮ್ಮ ಚಿಟ್ಟಿಗೆ ಕಲಿಸಿ, ಅವನು ನಾನು ಬ್ಯುಸಿ ಇದ್ದರೂ ಕೂಡ ಅವನು ಎಷ್ಟು ಚೆನ್ನಾಗಿ ಎಲ್ಲ ಹಚ್ಚಿ ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಆ್ಯಕ್ಚುಲಾಗಿ ದೊಡ್ಡವರಾಗಿ ನಾವು ಮಾಡಬೇಕಾಗಿರೋದೇ ಇದು. ಮಕ್ಕಳಿಗೆ ಒಂದು ಟೈಮ್ ಅಂತ ಬಂತು ಅಂತಂದಾಗ ಕಲಿಸ್ಬಿಡ್ಬೇಕು. ಅದು ಬಿಟ್ಟರೆ ನೆಕ್ಸ್ಟ್ ನಾವು ತಿರುಪತಿ ಹೋಗುವಂಥ ಪ್ಲ್ಯಾನ್ಸ್ ಇದೆ. ಅಷ್ಟರೊಳಗಡೆ ನಾನು ತಿರುಪತಿ ತಿಮ್ಮಪ್ಪಂಗೆ ಒಂದೇ ಒಂದು ಪೂಜೆ ಮಾಡಬೇಕು, ಅದನ್ನು ಮುಗಿಸ್ಕೊಂಡು ಹೊರಟೆ ಅಂತಂದರೆ ಅಲ್ಲಿಗೆ ಪರ್ಫೆಕ್ಟ್ ಆಗುತ್ತೆ. ಅದು ಬಿಟ್ಟರೆ ನಾನು ಮತ್ತೆ ಏನು ಮಾಡಬೇಕಂತ ಅಂದ್ಕೊಂಡಿಲ್ಲ. ಬಿಟ್ಟರೆ ನಿತ್ಯ ಪೂಜೆಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೀನಿ, because ನಮ್ಮ ಮನೆ ದೇವತೆ ಪೂಜೆ ಆಗಿರುತ್ತೆ ಅದು. ಸುಮಾರು ದಿನಗಳಿಂದ ನನಗೊಂದು ಆಸೆ ಇತ್ತು, ಏನಂತಂದರೆ ಉಪ್ಪಿನ ದೀಪ ಹಚ್ಚಬೇಕು ಅಂತೇಳಿ. ಹಚ್ಚಿದಿನ ಕೂಡ. ಹಾಗೆ ರೀಸೆಂಟ್ಲಿ ನೀವು ನೋಡ್ತಾ ಇರ್ಬೋದು ನನ್ನ ವ್ಲಾಗ್ಸಲ್ಲಿ ಯಾವುದೇ ರೀತಿಯಾಗಿ ನಾನು ಉಪ್ಪಿನ ದೀಪನ ಮಾಡ್ತಾ ಇಲ್ಲ, ಮತ್ತು ಉಪ್ಪನ್ನು ಯೂಸ್ ಮಾಡಿಕೊಂಡು ಏನನ್ನು ಕೂಡ ನಾನು ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ರೀಸೆಂಟ್ಲಿ ನೀವು ಕೂಡ ಕೇಳಿದಿರಿ, ದಿವ್ಯಾ ಉಪ್ಪಿನ ದೀಪ ಹಚ್ಚಲ್ವಾ ನೀವು ಅಂತ ಕೇಳಿದಿರಿ. ಬಟ್ ಇವತ್ತು ನಾನು ತುಂಬ ಓಪನ್ ಅಪ್ ಆಗಿ ಕೆಲವೊಂದಷ್ಟು ಎಕ್ಸ್ಪೀರಿಯನ್ಸ್ಗಳನ್ನ ನನ್ನ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಅದು ಮೇ ಬಿ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಹಾಗೆ ಇನ್ನೊಂದು ಹೇಳ್ತೀನಿ, ಯಾರಾದರೂ ಉಪ್ಪಿನ ದೀಪ ಆಲ್ರೆಡಿ ಹಚ್ತಾ ಇದ್ದರೆ ನಿಮಗೆ ಹಚ್ಚಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಆ್ಯಂಡ್ ನಿಮ್ಗೆ ಏನಾದರೂ ಒಳ್ಳೇದಾಗ್ತಾ ಇದೆ ಅಂತಂದರೆ ದಯವಿಟ್ಟು ಅದನ್ನು ನಿಲ್ಲಿಸಬೇಡಿ, ಹಚ್ಚಿ, ನಿಮಗೆಲ್ಲರಿಗೂ ಕೂಡ ಒಳ್ಳೇದಾಗತ್ತೆ. ಬಟ್ ಯಾರಿಗಾದರೂ ಉಪ್ಪಿನ ದೀಪ ಹಚ್ಚಿ ಅದರಿಂದ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ ಅಂತಂದರೆ ಅಲ್ಲಿಂದನೇ ಅದನ್ನು ಸ್ಟಾಪ್ ಮಾಡಿದ್ರೆ ತುಂಬಾ ಒಳಿತಾಗತ್ತೆ. ಯಾಕಂದರೆ ನಾನು ಒಂದು ಸುಮಾರು ನಾಲ್ಕು ಸರಿ ಟ್ರೈ ಮಾಡಿ ಫೇಲ್ ಆದಮೇಲೆ ನನಗೆ ಅರ್ಥ ಆಗಿದ್ದು ಏನು ತಪ್ಪು ಮಾಡ್ತಾ ಇದ್ದೀನಿ ಅಂತೇಳಿ. ಸೊ ಎಲ್ಲರೂ ಹಚ್ತಾ ಇದ್ದಾರೆ ಅಂತ ಹೇಳಿ ನಾವೇನಾದರೂ ಹಚ್ಚೋಕೆ ಹೋದ್ವಿ ಅಂತಂದರೆ ರಾಂಗ್ ಆಗುತ್ತೆ. ಕೆಲವೊಬ್ರಿಗೆ ಆಗುತ್ತೆ, ಕೆಲವೊಬ್ಬರಿಗೆ ಆಗಲ್ಲ. ಅದರಿಂದ ಎಷ್ಟು ಲಾಭ ಪಡ್ಕೊಂಡಿದ್ದಾರೋ ಅದೇ ಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ಕೊಂಡಿರೋರು ಇದ್ದಾರೆ. ನಾನು ಅದನ್ನೆಲ್ಲ ಗಮನಿಸಿಲ್ಲ. ನಾವು ಕೂಡ ಚೆನ್ನಾಗಾಗಬೇಕು ಹಾಗೆ ಹಿಂಗೆ ಅಂತ ಅಂದ್ಕೊಂಡು ಒಂದು ಆಸೆ ಅನ್ನೋದು ಇದ್ದೇ ಇರುತ್ತಲ್ವ, ಫೈನಾನ್ಷಿಯಲಿ ಚೆನ್ನಾಗಾಗ್ತಾರಂತೆ, ಹೆಲ್ತ್ ವೈಸ್ ಚೆನ್ನಾಗಾಗ್ತಾರಂತೆ, ಮಾಡಬೇಕು ಮಾಡಬೇಕು ಅಂತೇಳಿ ಅದ್ರ ಬಗ್ಗೆ ಹೆಚ್ಚೆಚ್ಚು ತಿಳ್ಕೊತ ಮಾಡೋದಕ್ಕೆ ಟ್ರೈ ಮಾಡಿ ಮಾಡ್ತಾನೂ ಇರ್ತೀವಿ. ಬಟ್ ನನಗೆ ಸುಮಾರು ನಾಲ್ಕು ಸರಿ ಟ್ರೈ ಮಾಡಿದ್ದೀನಿ ಅಂತಂದ್ರೂ ನಾಲ್ಕು ಸರಿನೂ ನನಗೆ ಒಳಿತನ್ನೋದಾಗಿದ್ದಕ್ಕಿಂತ ಜಾಸ್ತಿ ಕೆಟ್ಟದಾಯಿತು. ಕೆಟ್ಟದ್ದು ಮೀನ್ಸ್ ಆರೋಗ್ಯದಲ್ಲಿ ತುಂಬ ಏರುಪೇರಾಗೋದಕ್ಕೆ ಸ್ಟಾರ್ಟ್ ಆಯಿತು, ಪ್ರಾಬ್ಲಮ್ಸ್ ಜಾಸ್ತಿ ಆಯಿತು. ಸ್ಟಾರ್ಟಿಂಗ್ ಒಂದು ಸರಿ ಮಾಡಿದ್ದೆ ಫ್ರೆಂಡ್ಸ್, ನಮ್ಮ ಚಿಟ್ಟಿ ಇನ್ನೂ ತುಂಬ ಚಿಕ್ಕೋನಿದ್ದ, ನನಗಿನ್ನೂ ಸೆಕೆಂಡ್ ಪಾಪು ಕೂಡ ಆಗಿರಲಿಲ್ಲ, ಆವಾಗ ಮಾಡಿದ್ದೆ. ಅವಾಗ ಒಂದು ತುಂಬ ದೊಡ್ಡ ಪ್ರಾಬ್ಲಮ್ ಆಯಿತು ಎರಡು ವಾರ ಹಚ್ಚಿದ ತಕ್ಷಣ. ಮತ್ತು ನಮ್ಮ ಪಾಪು ಮುಗಿಸ್ಕೊಂಡೊಂದು ಸುಮಾರು ಮೂರು ವಾರ ಹಚ್ಚಿದ್ದೆ, ನಾಲ್ಕನೇ ವಾರಕ್ಕೆ ಆಲ್ರೆಡಿ ದೊಡ್ಡ ಪ್ರಾಬ್ಲಮ್ ಆಯಿತು, ಅವಾಗೂ ಬಿಟ್ಟೆ. ಇನ್ನು ಮೂರನೇ ಪಾಪು ಹೊಟ್ಟೆಲಿದ್ದಾಗೂ ಕೂಡ ಹಚ್ಚಿದ್ದೆ, ಅವಾಗೂ ಕೂಡ ಸ್ವಲ್ಪ ಕೆಡಕನ್ನೋದಾಯಿತು ಅಂತ ಹೇಳಿ ಬಿಟ್ಟಿದ್ದೆ. ಬಿಟ್ಟು ನೋಡೋಣ ಪ್ರೆಗ್ನೆಂಟ್ ಇದ್ದಾಗ ಹಚ್ಚಿದ್ರೆ ಏನಾದರೂ ಈ ಥರ ಎಫೆಕ್ಟ್ ಆಗುತ್ತೇನೋ, ಪಾಪು ಎಲ್ಲ ಆದಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಾವು ಶಾಮ್ನೂರಲ್ಲಿದ್ದಾಗೂ ಟ್ರೈ ಮಾಡಿದಾಗಲೂ ನನಗೆ ಒಂಥರ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು. ಯಾವಾಗ ಈ ಮನೆಗೆ ಬಂದಾದಮೇಲೆ ಸುಮಾರು ಒಂದು ಎರಡು ವಾರ ಹಚ್ಚಿದ್ದೆ ಫ್ರೆಂಡ್ಸ್. ಮೂರನೇ ವಾರಕ್ಕೆ ನಮ್ಮ ನಮ್ಮ ಫ್ಯಾಮಿಲಿ ಪೂರ್ತಿ ಮಲ್ಕೊಂತು. ಅವಾಗ ನಾನು ಸ್ವಲ್ಪ ನನಗೆ ಮನಸ್ಥಿತಿ ಕೆಡುಕಾಗಿದ್ದು, ಯಾಕೋ ನೋಡೋಣ ಇದರಿಂದ ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಗೊತ್ತಾಗ್ತಿಲ್ಲ ಅಂತ ಕೇಳಿದಾಗ ಒಬ್ರ ಹತ್ರ ಮುಕ್ತವಾಗಿ ಮಾತಾಡಿದ ಮೇಲೆ ಗೊತ್ತಾಗಿದ್ದು, ಸೊ ಉಪ್ಪಿನ ದೀಪ ಎಲ್ಲರಿಗೂ ಆಗಿ ಬರಲ್ಲ, ಕೆಲವೊಬ್ಬರಿಗೆ ತುಂಬಾ ಎಫೆಕ್ಟ್ ಆಗುತ್ತೆ, ಅದರಿಂದ ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಆಗುತ್ತೆ ಅಂಥೇಳಿ. ಅದು ಮತ್ತಾರೂ ಅಲ್ಲ, ನನಗೆ ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಫಾಲೋವರು ಅವ್ರು ನನಗೆ ಮೆಸೇಜ್ ಮಾಡಿದ್ದು, ಅಕ್ಕ ನೀವು ಉಪ್ಪಿನ ದೀಪ ಹಚ್ಚಿದಾಗಿಂದ ಹುಷಾರಿಲ್ಲ ಹುಷಾರಿಲ್ಲ ಅಂತ ಇದ್ದೀರಾ, ಸ್ವಲ್ಪ ಅದನ್ನೆಲ್ಲ ಅಬ್ಸರ್ವ್ ಮಾಡಿ, ನಿಮಗಷ್ಟೇ ಅಲ್ಲ ನಮಗೂ ಕೂಡ ತುಂಬಾ ಪ್ರಾಬ್ಲಮ್ ಆಯಿತು, ಅವಾಗಿಂದ ಬಿಟ್ಟಿದ್ದೀವಿ ಅಂತ ಅಂದಾಗ ನಾನು ರಿಯಲೈಸ್ ಮಾಡ್ಕೊಂಡಿದ್ದು, ಹೌದಲ್ವಾ, ಸೊ ಏನೋ ಸಮಥಿಂಗ್ is wrong ಅಂತ ಹೇಳಿ ಅವಾಗ ನಾನು ನೀಟಾಗಿ ಯೋಚನೆ ಮಾಡಿದೆ. ಹಂಗಂತ ಎಲ್ರಿಗೂ ಆಗುತ್ತೆ ಅಂತಲೂ ಅಲ್ಲ ಫ್ರೆಂಡ್ಸ್, ಎಷ್ಟೊಂದು ಜನ ಹೇಳಿದ್ದಾರೆ ನಾವು ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ದೀವಿ, ಸುಮಾರು ವರ್ಷಗಳಿಂದ ನಾನು ಕಂಪಲ್ಸರಿ ಹಚ್ತಾ ಇದ್ದೀನಿ ಅಂತೇಳಿ. ಸೊ ಅವ್ರು ನೋಡಿ ಒಂಥರ ಲಕ್ಕಿಯೆಸ್ಟ್ ಪರ್ಸನ್ ಅಂತ ಅನ್ಬೋದು. ಬಟ್ ಪರ್ಸ್ನಲಿ ನನಗೆ I think ಉಪ್ಪಿನ ದೀಪ ಆಗಿ ಬರಲಿಲ್ವೇನೋ ಅಂತ ಅನ್ನಿಸ್ತು. ಸ್ವಲ್ಪ ನಾವು ಯೋಚನೆ ಮಾಡಬೇಕು ಏನಾಗ್ತಾ ಇದೆ ಅಂತೇಳಿ. ಕೆಲವೊಂದಷ್ಟು ಜನರ ಒಂದು ರಾಶಿ ವಿಚಾರದಲ್ಲಿ ಹುಟ್ಟಿದ ಗಳಿಗೆ ಅದು ಇದು ಇರುತ್ತಲ್ವ, ಸೊ ರಾಹು ಕೇತು ನಡೀತಾ ಇರೋವಂಥ ಟೈಮಲ್ಲಿ ನಾವೇನಾದರೂ ವಿರುದ್ಧವಾಗಿ ಉಪ್ಪನ್ನು ಚೆಲ್ಲೋವಂಥದ್ದು, ಉಪ್ಪನ್ನು ಯೂಸ್ ಮಾಡಿಕೊಂಡು ಈ ಥರ ಪೂಜೆ ಮಾಡುವಂಥದ್ದು ಆಯಿತು ಅಂತಂದರೆ ನಮಗೆ ವಿರುದ್ಧವಾಗಿ ಹೊಡ್ತಾ ಬೀಳುತ್ತೆ ಅಂತೇಳಿ ಒಂದು ಕತೆ ಕೇಳಿದ್ಮೇಲೆ ಗೊತ್ತಾಗಿದ್ದು. ನಾನು ಕೂಡ ತುಂಬ ರಾಂಗ್ ಮಾಡ್ತಾ ಇದ್ದೀನಿ ಅಂತೇಳಿ. ಸೊ ಅವತ್ತಿಂದ ಬಿಟ್ಟೆ ಅಂತಂದರೆ ನೀವು ನೋಡ್ಬೋದು ರೀಸೆಂಟ್ ವ್ಲಾಗ್ಸಲ್ಲಿ ಸುಮಾರು ಒಂದು ಐದಾರು ತಿಂಗಳಾಯಿತು ಅನಿಸುತ್ತೆ ಫ್ರೆಂಡ್ಸ್, ಯಾವುದೇ ರೀತಿಯಾಗಿ ನಾನು ಉಪ್ಪಿನ ದೀಪ ಹಚ್ಚಿಲ್ಲ, ಏನು ಹಚ್ಚಿಲ್ಲ. ಅಲ್ಲಿಂದ ಎಲ್ಲದೂ ಕೂಡ ಸ್ಟಾಪ್ ಮಾಡಿಬಿಟ್ಟೆ. ನನಗೊಂದು ಸ್ವಲ್ಪ ರಿಯಲೈಸ್ ಆಗಿದ ತಕ್ಷಣ. ಅವಾಗಿಂದ ಮನೆ ದೇವತೆಗೆ ನಿತ್ಯ ಪೂಜೆ ಒಂದು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ನಿಜವಾಗ್ಲೂ ಹೇಳಬೇಕು ಅಂದರೆ ತುಂಬಾ ಸುಧಾರಿಸ್ಕೊಂಡ್ವಿ, ತುಂಬಾ ಚೆನ್ನಾಗಾಯಿತು, ಎಲ್ಲದೂ ಕೂಡ ಒಂಥರ ಪೀಸ್ ಆಫ್ ಮೈಂಡ್ ಆಯಿತು. ಆಮೇಲೆ ನೆಲಕ್ಕೆ ಉಪ್ಪು ಅರಿಶಿನ ಪುಡಿ ಹಾಕಿ ಒರೆಸ್ತಿದ್ವಿ ನಾವು, ಅದನ್ನು ಕೂಡ ಬಿಟ್ಟೆ ನಾನು. ಸುಮ್ಮನೆ ನೆಲ ಒರೆಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಒಂಥರ ಏನೋ ಉಪ್ಪನ್ನು ಚೆಲ್ಲೋದನ್ನು ಸ್ಟಾಪ್ ಮಾಡಿದೆ. ಸೊ ಉಪ್ಪು ಚೆಲ್ಲಿದ್ರೆ ದೇವರು ಉಗುರೆಲ್ಲ ಆರಿಸೋದಕ್ಕೆ ಕಷ್ಟನೇ ಅಂತ ಒಂದು ನಮ್ಮಮ್ಮ ಚಿಕ್ಕೋರಿದ್ದಾಗಿಂದ ಹೇಳ್ತಿದ್ರು, ಉಪ್ಪು ಚೆಲ್ಲಬಾರ್ದು ಮನೆಗೆ ಸ್ವಲ್ಪ ಜಾಸ್ತಿ ಕೆಡುಕಾಗುತ್ತೆ ಅಂತೇಳಿ. ಸೊ ಅಂಥದ್ರಲ್ಲಿ ಇಷ್ಟೆಲ್ಲ ಮಾಡ್ತಿರೋದೆಲ್ಲೋ ಒಂಥರ ರಾಂಗ್ ಆಯಿತಾ ಅಂತ ಕೂಡ ಅನಿಸ್ತು. ಆವಾಗಿಂದ ಸ್ಟಾಪ್ ಮಾಡಿದೆ, ಎಲ್ಲದೂ ಕೂಡ ಬೆಟರ್ ಆಗ್ತಾ ಬಂತು. ಸೊ ನಾನು ಹೇಳ್ತಿದ್ದೀನಲ್ಲ, ಮತ್ತೆ ನಿಮಗೆ ಯಾರಿಗೂ ಮಾಡಬೇಡಿ ಅಂತ ಹೇಳ್ತಿಲ್ಲ, ಯಾರಿಗೆ ಹಾಕ್ ಬರ್ತಾ ಇದೆ ಅವರ ಒಂದು ರಾಶಿ ಪ್ರಕಾರ ಮತ್ತು ಜನ್ಮ ನಕ್ಷತ್ರ ಪ್ರಕಾರ ಅಥವಾ ಜನ್ಮಸ್ಥಿತಿಯಲ್ಲಿ ಇವಾಗಿರುವಂಥ ರಾಹು ಕೇತುಗಳ ಬಗ್ಗೆ ಏನಾದರೂ ಅದ್ರ ಬಗ್ಗೆ ನಾಲೆಡ್ಜ್ ಇತ್ತು ಅಂತಂದರೆ ತಿಳ್ಕೊಳ್ಳಿ, ಅದನ್ನು ಆಗ ಬರುತ್ತೋ ಇಲ್ವೋ, ಅಥವಾ ಒಂದು ಎರಡು ವಾರ ಹಚ್ಚಿದಾಗ ನಮಗೆ ಗೊತ್ತಾಗ್ಬಿಡುತ್ತೆ ಹೆಂಗೆ ಮನಸ್ಥಿತಿ ಇದೆ ಅಂತೇಳಿ. ಬಟ್ ನಮಗಂತೂ ತುಂಬಾ ನೆಗೆಟಿವಿಟಿ ಅನ್ನಿಸ್ತಾ ಇತ್ತು, ಆರೋಗ್ಯ ಅಂತೂ ಫುಲ್ ಹಾಳಾಗ್ಬಿಡ್ತಿತ್ತು. ಮೂರನೇ ವಾರ ಎದ್ದೇಳುವಂಥ ಸ್ಥಿತಿಲೂ ಇರ್ತಿರ್ಲಿಲ್ಲ ನಾನು, ಅಷ್ಟ್ರ ಮಟ್ಟಿಗೆ ಹಾಳಾಗ್ತಾ ಇತ್ತು. ಇತ್ತೀಚೆಗೆ ನೀವು ನೋಡ್ತಾ ಇದ್ದೀರಿ, ಇಷ್ಟೆಲ್ಲ ಕೆಲಸ ಮಾಡ್ತೀನಿ, ಇಷ್ಟೆಲ್ಲ ಮ್ಯಾನೇಜ್ ಮಾಡ್ತೀನಿ, ಪ್ರತಿದಿನ vlogs ಹಾಕ್ತಾ ಇದ್ದೀನಿ, ಮತ್ತು ಇನ್ಸ್ಟಾಗ್ರಾಮು ಕೂಡ ಅಷ್ಟೇ ಇಂಪಾರ್ಟೆನ್ಸ್ ಕೊಡ್ತೀನಿ, ಯಾಕಂದರೆ ನಾನು ಪ್ರಮೋಷನ್ಸ್ ಎಲ್ಲ ಮಾಡ್ತಾ ಇರ್ತೀನಲ್ವ, ಹಾಗಾಗಿ. ಸೊ ಅದೆಲ್ಲ ಮಾಡ್ತಾಯಿದ್ರು ಕೂಡ ಯಾವತ್ತು ಬ್ರೇಕ್ ಅಂತ ಮಾಡ್ತಾ ಇಲ್ಲ. ಬಿಫೋರ್ ನೋಡ್ಬೋದು ನೀವು, ಬ್ರೇಕ್ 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 ಎಲ್ಲ ಕೆಲಸಗಳಿಗೂ ಬ್ರೇಕ್ ಆಗ್ತಾ ಇತ್ತು. ಫ್ರೆಂಡ್ಸ್, ನಾವು ಮಾಡುವಂಥ ಕೆಲಸಗಳಲ್ಲಿ ಏನೋ ಒಂದು ಸ್ವಲ್ಪ ಮಿಸ್ಟೇಕ್ ಆಗ್ತಾ ಇದೆ ಅಂತಂದರೆ ಅದನ್ನು ಆದಷ್ಟು ಬೇಗ ತಿಳ್ಕೊಂಡು ಅದಕ್ಕೊಂದು ಬ್ರೇಕ್ ಕೊಟ್ಟು ಮುಂದುವರಿಬೇಕಾಗಿರೋದು ನಮ್ಮ ಕರ್ತವ್ಯ. ಯಾಕಂದರೆ ನಮ್ಮ ಲೈಫ್ ಬಗ್ಗೆ ನಾವೇ ಕೇರ್ ತೊಗೋಬೇಕು. ಹಾಗಾಗಿ ಸ್ಟಾಪ್ ಮಾಡಬೇಕು, ಪಾಸ್ ಮಾಡಬೇಕು, ಮತ್ತು ಏನಿದೆ ಅದನ್ನು ಕರೆಕ್ಷನ್ಸ್ ಮಾಡಬೇಕು, ಮತ್ತು ಸ್ಟಾರ್ಟ್ ಮಾಡಬೇಕು. ಸೊ ಈ ಥರದ್ದೆಲ್ಲ ಪ್ರೊಸೀಜರ್ ಇರುತ್ತೆ ಲೈಫಲ್ಲಿ ಅಂತಲೂ ಗೊತ್ತಿರಲಿಲ್ಲ. ಒಂದೊಂದು ಎಕ್ಸ್ಪೀರಿಯನ್ಸ್ ಕೂಡ ನನಗೆ ಒಂದೊಂದು ಪಾಠ. ಎಕ್ಸ್ಪೀರಿಯನ್ಸ್ ಆಗೋದೇ ನಮ್ಮ ನಮ್ಮ ಬೆಸ್ಟ್ ನಾವು ಕೊಡಲಿಕ್ಕೆ ಅನ್ನೋದು ಅರ್ಥ ಆಯಿತು ಅಂತಂದರೆ ನಾವು ಯಾವತ್ತೂ ಸ್ಟಾಪ್ ಆಗಲ್ಲ ಅಲ್ವಾ. ನಾನು ಅಂದ್ಕೊಂಡಿದ್ದೆ ಬಿಫೋರ್ ಎಲ್ಲದೂ ಕೂಡ ಒಂದೇ ಸರಿ ಸರಿ ಹೋಗಬೇಕು ಅಂತೇಳಿ. ಸೊ ಇಲ್ಲ ಫ್ರೆಂಡ್ಸ್, ಜೀವನ ಅಂತಂದರೆ ಎಷ್ಟು ಹೊಡ್ತಾ ಬೀಳುತ್ತೋ ಅಷ್ಟು ಗಟ್ಟಿಯಾಗೋದಕ್ಕೆ ಅಂತ ಅಂದ್ಕೊಂಡು ದಿನೇ ದಿನೇ ಒಂದೊಂದು ಹೆಜ್ಜೆನಾದರೂ ನಾವು ಮುಂದಾಗ್ತಾ ಇರಬೇಕು. ಮತ್ತು ನಿಂತ ಹತ್ರನೇ ನಾವು ನಿಂತರೂ ಕೂಡ ಆಗಲ್ಲ, ಹಾಗೆ ಹೋಗ್ತಾ ಇದ್ರೂ ಕೂಡ ಆಗಲ್ಲ. ಬ್ರೇಕ್ ಆಗಬೇಕು, ಒಂದ್ಸರಿ ಕೂರಬೇಕು, ಒಂದ್ಸರಿ ಸುಧಾರಿಸ್ಕೋಬೇಕು, ಮತ್ತೆ ಎದ್ದೇಳಬೇಕು. Pause play pause play compulsory ಇದ್ದೇ ಇರುತ್ತೆ. ಅದನ್ನು ಒಂದು ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಮಾಡ್ಕೊಂಡು ಹೋದರೆ ಆಯಿತು. ಸೊ ಒಂದಿನ ಅನ್ಸ್ಕೊಂಡಿದ್ದೆ ನಾನು, ನಿನಗೆ ಲೈಫನ್ನು ಲೀಡ್ ಮಾಡೋದಕ್ಕೆ ಬರಲ್ಲ, ನಿನಗೆ ಲೆಕ್ಕಾಚಾರ ಮಾಡೋದಕ್ಕೆ ಬರಲ್ಲ, ನಿನಗೆ ದುಡ್ಡಿಂದ ಒಂದು ಏನೋ ಜವಾಬ್ದಾರಿ ಇಲ್ಲ, ಮನೆ ಜವಾಬ್ದಾರಿ ಇಲ್ಲ ಅಂತೇಳಿ. ಸೊ ಎಷ್ಟು ಎಷ್ಟೋ ಒಂದು ಸಾರಿ ಅನ್ನಿಸ್ತಾ ಇರುತ್ತೆ ಮೈಂಡ್ಗೆ, ಹೋ ಈ ಥರದ್ದೆಲ್ಲ ಅನ್ಸ್ಕೊಂಡಿದ್ದೆ ಅಲ್ವಾ ನಾನು ಅಂತೇಳಿ. ಬಟ್ ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ಒಂದೊಂದೇ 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 ಹೆಜ್ಜೆ ಇಟ್ಟು ಯಾರು ನೀನು ಫಿಟ್ ಅಲ್ಲ ಅಂತ ಅಂದ್ಕೊಂಡಿದ್ರು, you are the best ಅನ್ನೋ ಥರ ಆಗ್ತಾ ಇದ್ದೀನೇನೋ ಅನ್ನೋ ಒಂದು ಸ್ವಲ್ಪ ಸಮಾಧಾನ ಇದೆ. ಇದೆಷ್ಟೆಲ್ಲ ಫ್ರೆಂಡ್ಸ್, ಇನ್ನೂ ಮಾಡೋವಂಥದ್ದು ತುಂಬ ಇದೆ ಲೈಫಲ್ಲಿ, ಮಾಡಲೇಬೇಕು. ನಾನು ಹೇಗೆ ಪೂಜೆ ಮಾಡ್ತೀನಿ ಅಂತ ನೋಡಿದ್ರಲ್ಲ, ಎ ಟು ಝೆಡ್ ಒಂದು ಕಡೆಯಿಂದ ಎಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಅದಾದಮೇಲೆ ಇದನ್ನೆಲ್ಲ ಸೆಟ್ ಮಾಡಿಕೊಂಡು ಇನ್ನು ದೀಪ ಧೂಪ ಪ್ರತಿಯೊಂದು ಮಾಡ್ತೀನಿ. ಸೊ ಹಾಡಂತೂ ಕಂಪಲ್ಸರಿ ಬೇಕೇ ಬೇಕು ನನಗೆ. ಹಾಡು ಕೇಳಿಸ್ಕೊತ ಪೂಜೆ ಮಾಡಿ ಇವಾಗ ನಿಮಗೆ ಲಾಸ್ಟಲ್ಲಿ ಈ ಒಂದು ವ್ಯೂವನ್ನು ತೋರಿಸ್ತಾ ಇದ್ದೀನಿ, ಹೇಗಿದೆ ಪೂಜೆ. ಹಾಗೆ ನಾನು ಇಷ್ಟು ಹೊತ್ತು ಮಾತಾಡಿರುವಂಥ ಮಾತುಗಳು ನಿಮಗೆಲ್ಲಾದರೂ ಬೋರ್ ಅನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಹಾಗೆ ಯಾರಿಗಾದ್ರೂ ಇಷ್ಟ ಆಯಿತು ಅಂತಂದರೆ ಕಮೆಂಟ್ ಮೂಲಕ ಶೇರ್ ಮಾಡ್ಕೊಳ್ಳಿ, ನನಗೂ ಕೂಡ ಖುಷಿ ಆಗುತ್ತೆ. ನೆಕ್ಸ್ಟ್ ಮತ್ತೆ ಯಾವ್ದು ರೀತಿಯಾಗಿ ವಿಡಿಯೋಸ್ ನೋಡಬೇಕು ಅಂತ ಅಂದ್ಕೊಂಡ್ರೆ ಅದನ್ನು ಕೂಡ ಮೆನ್ಷನ್ ಮಾಡಿರಿ. ಮತ್ತೆ ಒಂದು ಡೈಲಿ ಲಾಗ್ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಪೂಜೆ ಹೇಗಿದೆ ಕಮೆಂಟ್ನ ಶೇರ್ ಮಾಡಿ, ನಿಮ್ಮ ಕಮೆಂಟ್ಗೋಸ್ಕರ ವೇಟ್ ಮಾಡ್ತಿರ್ತೀನಿ. Thanks for watching this vlog. ಮತ್ತೆ ಸಿಗೋಣ, ಅಲ್ಲಿವರೆಗೂ take care, bye bye, have a nice day.